ನಮಸ್ಕಾರ ವೀಕ್ಷಕರೇ. ಅನ್ನೋನ್ ಆಬ್ಜೆಕ್ಟ್ಸ್, ಆಕಾಶದಲ್ಲಿ ತುಂಬಾನೇ ಅನ್ನೋನ್ ಆಬ್ಜೆಕ್ಟ್ಸ್ಗಳು ಹಾರಾಡ್ತಾ ಇದೆ ಅಂತ ಎಲ್ಲ ಕಡೆ ನ್ಯೂಸ್ಗಳು ಓಡಾಡ್ತಾನೆ ಇದೆ, ತುಂಬ ನೋಡ್ತಾನೆ ಇದ್ದೀವಿ. ಅದರಲ್ಲಿ ಈಗ ಸದ್ಯಕ್ಕೆ TRUMP ಅವರ ಮನೆ ಸುತ್ತ, ಇನ್ನು military bases, USA military bases ಸುತ್ತ ಈ ರೀತಿ ಅನ್ನೋನ್ ಆಬ್ಜೆಕ್ಟ್ಸ್ಗಳು ಹಾರಾಡ್ತಾ ಇದೆ ಅನ್ನೋದು ಈಗ ನ್ಯೂಸ್ ಆಗಿದೆ. ನಾವು ನೋಡ್ತಾ ಇದೀವಲ್ಲ, ಎಷ್ಟೆಷ್ಟೋ ಕಡೆ ಈ ರೀತಿ ನ್ಯೂಸ್ಗಳು ಓಡಾಡ್ತಾ ಇದೆ. FBI ಅವರು ಕೂಡ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. FBI ಜೊತೆಗೆ ಪೆಂಟಗನಲ್ಲೂ ಈ ಇನ್ಫಾರ್ಮೇಶನ್ ಅನ್ನೋದು ತುಂಬಾನೇ ಡಿಸ್ಕಷನ್ ಆಗ್ತಾ ಇದೆ. ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳಲ್ಲೆಲ್ಲ ಈ ನ್ಯೂಸ್ ತೋರಿಸ್ತಾ ಇದ್ದಾರೆ. ಅಂದ್ರೆ ಏನೋ ಒಂದು ವಿಷಯ ಇದ್ದೇ ಇರುತ್ತೆ, ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅನ್ನೋ ಹಾಗೆ ನಾರ್ಮಲ್ ಆಗಿ ಏನು ವಿಷಯ ಇಲ್ಲದೆ ಈ ರೀತಿ ನ್ಯೂಸ್ಗಳು ಬರೋದಿಲ್ಲ. ಇಲ್ಲಿ ಮೇಜರ್ ಆಗಿ ಅದನ್ನು ಅವ್ರು ಮೆನ್ಷನ್ ಮಾಡಿ ಹೇಳ್ತಾರೆ, ಮಿಲಿಟರಿ ಬೇಸಸ್ಗಳಲ್ಲಿ ಜಾಸ್ತಿ ಈ ರೀತಿ ಅನ್ನೋನ್ ಆಬ್ಜೆಕ್ಟ್ಸ್, ಡ್ರೋನ್ಗಳ ರೀತಿ ಆಬ್ಜೆಕ್ಟ್ಸ್ಗಳು ಹಾರಾಡ್ತಾ ಇದೆ. ಇದು ಡ್ರೋನ್ಗಳ ಅಂತ ಹೇಳೋದಕ್ಕೂ ಆಗೋದಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ಡ್ರೋನ್ಗಳಿಗೆ ಯಾರೋ ಒಬ್ರು ಕಂಟ್ರೋಲ್ ಮಾಡಬೇಕಾಗತ್ತೆ, ಕೂತ್ಕೊಂಡು ಕಂಟ್ರೋಲ್ ಮಾಡೋ ಡಿಸ್ಟೆನ್ಸ್ ಇರುತ್ತೆ. ಡಿಸ್ಟೆನ್ಸ್ ಬಿಟ್ಟು ಡ್ರೋನ್ಗಳು ಹಾರುತ್ತೆ ಅಂದ್ರೆ ಅದಕ್ಕೊಂದು ಸಿಗ್ನಲ್ ಇರುತ್ತೆ, ರೆಡಾರ್ ಇರುತ್ತೆ. ಆ ಸಿಗ್ನಲ್ನ ಜಾಮ್ ಮಾಡೋ ಆಪ್ಷನ್ನು ನಮ್ಮ ಕೈಯಲ್ಲಿರುತ್ತೆ. ಅಂದರೆ USA ತುಂಬ ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ ಇರೋದ್ರಿಂದ ಅವರ ಕೈಯಲ್ಲಿ ಯಾವ ಸಿಗ್ನಲ್ ಬೇಕಾದ್ರೂ ಜಾಮ್ ಮಾಡ್ತಾರೆ ಅವರು, ಅಂಥ ಕೆಪಾಸಿಟಿ ಅವ್ರಿಗಿದೆ. ಆದರೆ ಅವ್ರಿಗೆ ಗೊತ್ತಿಲ್ಲದೆ ಈ ರೀತಿ ಡ್ರೋನ್ಗಳು ಹಾರಾಡ್ತಾ ಇದೆ ಅಂದರೆ ಇವುಗಳು ಏನು ಅನ್ನೋದು ಇಲ್ಲಿ ಒಂದು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡ್ಬಿಡುತ್ತೆ. ಅದರಲ್ಲೂ ಮೇಜರ್ ಆಗಿ ಈ ಡ್ರೋನ್ಗಳು ಸಣ್ಣ ಪುಟ್ಟದಾಗಿಲ್ಲ, ಒಂದು ಆಟೋಮೊಬೈಲ್, ಒಂದು ದೊಡ್ಡ ಕಾರ್ನಷ್ಟು ಇದ್ದಾವೆ, ಇಲ್ಲ ಒಂದು ಸಣ್ಣ ಬೈಕ್ನಷ್ಟು ಅಗಲಾನೂ ಇದ್ದಾವೆ. ಹತ್ತತ್ರ 10 ಅಡಿಯಿಂದ 15 ಅಡಿ ತನಕನೂ ಈ ಡ್ರೋನ್ಗಳಿದ್ದಾವೆ. ಅಷ್ಟು ದೊಡ್ಡ ಡ್ರೋನ್ಗಳು ಆಕಾಶದಲ್ಲಿ ಹಾರಾಡ್ತಾ ಇದ್ದಾವೆ ಅಂದ್ರೆ ಏನಿದು ಅಂತ ಪ್ರಶ್ನೆ ಆಗಿ ಉಳ್ಕೊಳ್ಳುತ್ತೆ. ಇನ್ನ ಎಲ್ಲ ಕಡೆ ಈ ವಿಷಯನ ಡಿಸ್ಕಸ್ ಮಾಡೋದ್ರ ಜೊತೆಗೆ ಈ ಒಂದು ವರ್ಷದಿಂದ ಏನಿಲ್ಲ ಅಂದ್ರೂ 18ರಿಂದ 20 ಸಲ ಈ ವಿಷಯಗಳನ್ನ ಪಾರ್ಲಿಮೆಂಟ್ ಅಂದ್ರೆ ಅಮೆರಿಕನ್ ಪಾರ್ಲಿಮೆಂಟ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ UFOಗಳು ಬಂದು ಹೋಗ್ತಾ ಇದೆಯಾ, ಏರಿಯಾ 51 ಅಲ್ಲಿ ಈ ರೀತಿ ಚಟುವಟಿಕೆಗಳು ಜಾಸ್ತಿ ಆಗಿದೆ, ಯಾಕೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಚಟುವಟಿಕೆಗಳು ನಡೀತಾ ಇದೆ ಅಂತಲೂ ಅಲ್ಲಿ ಡಿಸ್ಕಷನ್ ನಡೀತಾ ಇದೆ. ಇವನ್ ಪೆಂಟಗನ್ ನಲ್ಲಿ ಈ ವಿಷಯಗಳನ್ನ ತುಂಬಾನೇ ಡೀಪ್ ಆಗಿ ತಗೊಂಡಿದ್ದಾರೆ. ಈ ವಿಷಯನ ಜನರಿಗೆ ತಿಳಿಸ್ಬೇಕು, ಜನರಿಗೆ ಏನಾದ್ರೂ ಇದ್ರ ಬಗ್ಗೆ ಗೊತ್ತಾದ್ರೆ ಜನ ನಮಗ್ ತಿಳಿಸ್ಲಿ ಅನ್ನೋದಕ್ಕೋಸ್ಕರನೇ ಈ ವಿಷಯಗಳನ್ನ ಜನರಿಗೆ ತಿಳಿಸ್ಬೇಕು ಅಂತಾನೆ ಡಿಸ್ಕಷನ್ ನಡೀತಾ ಇದೆ. ಅದರಲ್ಲೂ ಒಂದು ವರ್ಷದಲ್ಲಿ ಏನಿಲ್ಲ ಅಂದ್ರೂ ಸುಮಾರು 18ರಿಂದ 20 ಸಲ ಈ ತರ ಬಂದು ಹೋಗಿದೆ ಅಂದ್ರೆ ಏನೋ ಒಂದಿರ್ಬೋದಲ್ಲ ಅಂತ ಇಲ್ಲಿ ಕ್ವಶನ್ ಮಾರ್ಕ್ ಆಗಿ ತುಂಬಾ ಕ್ವಶನ್ಸ್ಗಳು ಹಾಗಾಗಿ ಉಳ್ಕೊಂಡ್ಬಿಡ್ತಾ ಇದೆ. ಅದು ಉತ್ತರ ಹುಡ್ಕೋ ಕೆಲಸ ಈಗ ಅಮೆರಿಕನ್ ದೊಡ್ಡ ದೊಡ್ಡ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ಗಳು ಮಾಡ್ತಾ ಇದೆ. ಅದರಲ್ಲಿ ಈ ರೀತಿ ಫೇಕ್ ವಿಡಿಯೋಗಳು ಕೂಡ ಎಷ್ಟೆಷ್ಟೋ ಜನ ಬಿಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಚಾನೆಲ್ಗಳವರು ನೋಡಿ ಈ ತರ ಕೋಸ್ಟರಿಕಾದಲ್ಲಿ ಕಾಣಿಸ್ಕೊಳ್ತು, ಈ ರೀತಿ ಏಲಿಯನ್ ಶಿಪ್ಗಳು ಹೋಗ್ತಾ ಇದೆ ಅಂತ ಎಡಿಟ್ ಮಾಡಿ ವಿಡಿಯೋಗಳನ್ನ ಬಿಡ್ತಾ ಇದ್ದಾರೆ ಬಿಡಿ. ಇದು AI ವಿಡಿಯೋನು ಇದೆ, ಪ್ಲಸ್ ಕೆಲವಷ್ಟು ಎಡಿಟೆಡ್ ವಿಡಿಯೋಸು ಇದೆ. ಅಂದ್ರೆ ಆ ಸಣ್ಣ ಪುಟ್ಟ ಚಾನೆಲ್ಗಳನ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ಇಲ್ಲ, ಅವರ ಕಡೆ ಜನ ತಿರುಗಿ ನೋಡ್ಲಿ ಅನ್ನೋದಕ್ಕೋಸ್ಕರ ಈ ರೀತಿ ವಿಡಿಯೋಗಳನ್ನ ಮಾಡಿ ಬಿಡ್ತಾ ಇದ್ದಾರೆ. ಆದ್ರೆ ಒಂದು ವಿಷಯ ಮಾತ್ರ ನಮಗಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದ್ರೆ, ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳಲ್ಲಿ ಈ ರೀತಿ ನ್ಯೂಸ್ಗಳು ಬರ್ತಾ ಇದೆ ಅಂದ್ರೆ ಅಲ್ಲಿ ಏನೋ ಒಂದು ಅರ್ಥ ಇರುತ್ತೆ. ಅದರಲ್ಲೂ ಲೈವ್ ನಾವು ಫಾಕ್ಸ್ ಚಾನಲ್, ಅದರಲ್ಲೂ 3 3.87 million subscriber ಇರುವಂಥ ಚಾನಲ್, ಹಳೇ ಚಾನಲ್ಗಳಿವೆಲ್ಲ. ಇದರಲ್ಲಿ ಈ ವಿಷಯಗಳನ್ನ ಹೈಲೈಟ್ ಮಾಡಿ ತೋರಿಸ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಏನೋ ಒಂದಿದೆ ಅಲ್ಲ. ಒಬ್ಬೊಬ್ರು ಹೇಳೋ ಪ್ರಕಾರ ಅದು UFOಗಳ ಏನಾದ್ರೂ ಬಂದು ಹೋಗ್ತಾ ಇದೆಯಾ, ಏಲಿಯನ್ಸ್ಗಳು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ತಾ ಇದೆಯಾ ಅಂತನೂ ಅಂತ ಇದ್ದಾರೆ ಸೈಂಟಿಸ್ಟ್ಗಳು. ಆದ್ರೆ ಅವು ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತಾ ಇಲ್ವಾ ಅನ್ನೋದು ಕೂಡ ಹಾಗೆ ಉಳ್ಕೊಂಡಿದೆ. ಏಕೆ ಅಂದ್ರೆ ಅಟ್ಯಾಕ್ ಮಾಡೋದಾಗಿದ್ರೆ ಇಷ್ಟು ದಿನ ಯಾಕೆ ವೆಯ್ಟ್ ಮಾಡಬೇಕಾಯಿತು, ಇಲ್ಲ ಅಂದ್ರೆ ಯಾವ್ದಾದ್ರು ಸಮಯಕ್ಕೆ ಕಾಯ್ತಾ ಇದೆಯಾ, ಸಂದರ್ಭಕ್ಕೆ ಕಾಯ್ತಾ ಇದೆಯಾ ಅನ್ನೋ ಪ್ರಶ್ನೆನೂ ಇದೆ. ಜೊತೆಗೆ ಇಲ್ಲ ಅವರು ನಮ್ಮ ಜೊತೆ ಏನೋ ಒಂದು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಕ್ಕೋ ಇಲ್ಲ ಏನೋ ಒಂದು ವಿಷಯ ತಿಳಿಸೋದಕ್ಕೆ ಬಂದಿರ್ಬೋದಾ. ಈಗ ಯುದ್ಧಗಳು ನಡೆಯೋದಕ್ಕೆ ಶುರುವಾಗಿದೆ, ಯುದ್ಧಗಳನ್ನ ತಡೆಯೋದಕ್ಕೆ ಪ್ರಯತ್ನನೂ ಕೂಡ ಮಾಡ್ತಾ ಇರ್ಬೋದಾ. ಅದರಲ್ಲೂ TRUMP ಅವರ ಮನೆ ಸುತ್ತ ಈ ರೀತಿ ವಿಷಯಗಳೆಲ್ಲ ನಡೀತಾ ಇದೆ ಅಂದ್ರೆ ಏನೋ ಒಂದು ಇರ್ಬೋದಲ್ಲ ಇದರಲ್ಲಿ ಅಂತಾನೆ ಹೇಳ್ತಾ ಇರೋದು. ಅದ್ರ ಜೊತೆಗೆ ಇನ್ನ ಬೇರೆ ಬೇರೆಯವರು ಕೂಡ ಈ ವಿಷಯಗಳ ಬಗ್ಗೆ ತುಂಬಾನೇ ಡಿಸ್ಕಷನ್ ನಡೆಸಿದ್ದಾರೆ. ಅದರಲ್ಲಿ ಇವ್ರು ಹೇಳೋ ಪ್ರಕಾರ ಕೆಲವಷ್ಟು ಅಮೆರಿಕನ್ ಬೇಸ್ಡ್ ಮಿಲಿಟರಿ ಅವರೇ ಈ ತರ ಫೇಕ್ ವಿಡಿಯೋಗಳನ್ನು ಕೂಡ ಬಿಡೋ ಚಾನ್ಸಸ್ ಇದೆ. ಯಾಕೆ ಅಂದ್ರೆ ಜನ ಎಲ್ಲರೂ ಯುದ್ಧದನ್ನ ಮರೆತು ಆ ಕಡೆ ತಿರುಗಿ ನೋಡ್ಲಿ, ಅಲ್ಲಿ ಏನೋ ಆಗ್ತಾ ಇದೆ ವಿಶೇಷವಾಗಿ ಅನ್ನೋದು ಜನರಿಗೆ ಗೊತ್ತಾಗ್ಲಿ, ಜನ ಇವ್ರ ಕಡೆ ಅಂದ್ರೆ USA ಕಡೆ ತಿರುಗಿ ನೋಡೋಗಾಗ್ಲಿ ಅಂತ ಕೆಲವಷ್ಟು ಮಿಲಿಟರಿ ಬೇಸ್ಗಳಲ್ಲಿ ಅವರೇ ಈ ರೀತಿ ಫೇಕ್ ವಿಡಿಯೋಗಳನ್ನ ಬಿಡ್ತಾ ಇದ್ದಾರೆ ಅಂತ ಕೆಲವಷ್ಟು ನ್ಯೂಸ್ ಚಾನೆಲ್ಗಳು ಹೇಳ್ತಾ ಇದೆ. ಬಟ್ ಯಾವುದು ಎಕ್ಸಾಕ್ಟ್ ಅನ್ನೋದು ಹೇಳೋದಕ್ಕಾಗ್ತಾ ಇಲ್ಲ. ಆದರೆ ಒಂದು ಮಾತ್ರ ಇಲ್ಲಿ ಕನ್ಫರ್ಮ್ ಆಗಿ ಹೇಳ್ಬೋದು, UFOಗಳು ಭೂಮಿ ಮೇಲೆ ಬಂದು ಹೋಗ್ತಾ ಇರೋದಂತೂ ನಿಜ. ಅದರಲ್ಲೂ ಏರಿಯಾ 51 ಅಲ್ಲಿ ತುಂಬಾನೇ UFOಗಳು ಒಂದು 18ರಿಂದ 20 ಸಲ ಒಂದು ವರ್ಷದಲ್ಲಿ ಬಂದು ಹೋಗಿದೆ. ಅಲ್ಲಿ ಅಂತ ಅಲ್ಲ, ಚೈನಾದಲ್ಲಿ ಕಾಣಿಸ್ಕೊಂಡಿದೆ, ರಷ್ಯಾದಲ್ಲಿ ಕಾಣಿಸ್ಕೊಂಡಿದೆ, ಈವನ್ ಇಂಡಿಯಾದಲ್ಲಿ ಕಾಣಿಸ್ಕೊಂಡಿದೆ, ಎಷ್ಟೆಷ್ಟೋ ಭೂಭಾಗಗಳು ಕಾಣಿಸ್ಕೊಂಡಿದೆ. ಅದೆಲ್ಲ ಎಲ್ಲೆಲ್ಲಿ ಅನ್ನೋದಾದ್ರೆ ನ್ಯೂಕ್ಲಿಯರ್ ವೆಪನ್ಸ್ ಎಲ್ಲೆಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ಜಾಗದಲ್ಲಿ ಈ UFOಗಳು ಕಾಣಿಸ್ಕೊಂಡಿದೆ. ಅಂದ್ರೆ ನ್ಯೂಕ್ಲಿಯರ್ ವೆಪನ್ಸ್ನ ಲಾಂಚ್ ಪ್ಯಾಡ್ಗಳೆಲ್ಲೆಲ್ಲಿದೆ, ಎಲ್ಲೆಲ್ಲಿಂದ ಲಾಂಚ್ ಮಾಡ್ತಾರೆ ಅಂತ ಜಾಗದಲ್ಲಿ ಈ UFOಗಳು ಕಾಣಿಸ್ಕೊಂಡಿದೆ ಅಂದ್ರೆ ಏನೋ ಒಂದು ಇಲ್ಲಿ ಸಂಬಂಧ ಇದೆ ಅನ್ನೋದು ಮಾತ್ರ ಗೊತ್ತಾಗುತ್ತೆ. ಬಟ್ ಆ ಸಂಬಂಧ ಯಾರಿಗೂ ಅರ್ಥ ಆಗೋದಿಲ್ಲ ಬಿಡಿ, ಯಾಕೆಂದ್ರೆ ಅಷ್ಟೊಂದು ಡೀಪಾಗಿ ಹುಡುಕ್ತಾ ಹೋದ್ರೆ ತುಂಬಾ ಟೈಮ್ ಬೇಕು. ಹುಡುಕ್ತಾ ಇರೋರ್ಗೂ ಇನ್ನೂ ಸಿಕ್ಕಿಲ್ಲ, ಸೈಂಟಿಸ್ಟ್ಗಳಿಗೂ ಅರ್ಥ ಆಗಿಲ್ಲ ಯಾಕೆ ಈ ಬೇಸ್ಗಳ ಮೇಲೇನೆ ಈ UFOಗಳ ಕಣ್ಣು ಅಂತ. ಇಲ್ಲಿ ಏನಾದ್ರೂ ಬೇರೆ ರೀತಿ ಅಟ್ಯಾಕ್ ಆಗೋದಕ್ಕೆ ಕಾಯ್ತಾ ಇದೆಯಾ ಅಂತ ಸೈಂಟಿಸ್ಟ್ಗಳು ಯೋಚನೆ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಇದೆಲ್ಲದೂ ಕೂಡ ಒಂದೇ ಒಂದು ಪ್ರಶ್ನೆಯಾಗಿ ಉಳ್ಕೊಳ್ತಾ ಇದೆ, ಯಾರಿದು ಅನ್ನೋನ್ ಥಿಂಗ್ಸು? ನಾನು ರೀಸೆಂಟಾಗಿ ನಿಮ್ಗೆ ಎಷ್ಟೋ ವಿಡಿಯೋಗಳಲ್ಲೂ ತಿಳಿಸಿದ್ದೀನಿ, ಅನ್ನೋನ್ ಥಿಂಗ್ಸು ನಮ್ಮ ಸುತ್ತಮುತ್ತ ಎಷ್ಟೆಷ್ಟೋ ಸುತ್ತಾ ಇದೆ, ನಮಗೆ ಗೊತ್ತಾಗೋದಿಲ್ಲ. ಮೋಡದ ರೂಪದಲ್ಲಿರ್ಬೋದು, ಇಲ್ಲ ಬೇರೆ ರೂಪದಲ್ಲಿರ್ಬೋದು, ಗೊತ್ತಿಲ್ಲದೆ ಇರೋ ವಸ್ತುಗಳು ನಮ್ಮ ಸುತ್ತಮುತ್ತ ಟ್ರಾವೆಲ್ ಮಾಡ್ತಾ ಇದ್ದಾವೆ, ಅವುಗಳು ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ದಾವೆ. ಈವನ್ ನಮ್ಮ ಇಸ್ರೋನವರು ದೊಡ್ಡ ವ್ಯಕ್ತಿ ಸೈಂಟಿಸ್ಟು ಅವರೇ ಒಪ್ಕೊಳ್ತಾ ಇದ್ದಾರೆ ಅಂದರೆ ಹೆಸರುಗಳು ಹೇಳೋಂಗಿಲ್ಲ, ಅದಕ್ಕೋಸ್ಕರ ಹೆಸರು ಹೇಳ್ತಾ ಇಲ್ಲ. ಚಂದ್ರಯಾನದಲ್ಲಿ ನಂಬರ್ 1 ಲೀಡರ್ ಆಗಿದ್ದವರು ಅವರು.
ಅಂಥವ್ರೇ ಹೌದು, ಭೂಮಿ ಮೇಲೆ ಏಲಿಯನ್ಸ್ಗಳು ಇದೆ ಅಂತ ಒಪ್ಕೊಳ್ತಾ ಇದ್ದಾರೆ ಅಂದರೆ ಅಲ್ಲಿ ಇರ್ಬೋದಲ್ಲ ಅಂತ ನಾವು ಯಾಕೆ ನಂಬ್ತಾ ಇಲ್ಲ? ನಂಬಲೇಬೇಕಾಗತ್ತಲ್ಲ. ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳೇ ನಂಬ್ತಾರೆ ಅಂದರೆ ಇರೋವಂಥ ಚಾನ್ಸಸ್ಸು 100%. ಕೆಲವೊಬ್ರು ನಂಬೋರು ಇರ್ತೀರ, ಬೇಡ ಬೇಡ, 1% ಆದರೂ ನಂಬೋ ಚಾನ್ಸಸ್ ಇರುತ್ತಲ್ಲ, ಆ 1% ನಂಬಿ. ನಮ್ಮ ಸುತ್ತಮುತ್ತ ಮನುಷ್ಯರು ಮಾತ್ರ ಇಲ್ಲ, ಬೇರೆ ಗೊತ್ತಿಲ್ಲದೆ ಇರೋ ಗ್ರಹದಿಂದ ಬಂದಿರೋವಂಥ ಜೀವಿಗಳು ಇರಬಹುದು ಅನ್ನೋದು ಒಂದು ಮಾತ್ರ ಇಲ್ಲಿ ಅರ್ಥ ಆಗ್ತದೆ. ಒಟ್ಟಿನಲ್ಲಿ ಇಲ್ಲಿ TRUMP ಅವರ ಮನೆ ಸುತ್ತ, ಮಿಲಿಟರಿ ಬೇಸ್ಗಳ ಸುತ್ತ ಸುತ್ತಾ ಇರೋ ವಿಷಯಗಳನ್ನ ಜಾಸ್ತಿ ಹೈಲೈಟ್ ಮಾಡಿ ತೋರಿಸ್ತಾ ಇದ್ದಾರೆ. ಏನಕ್ಕೆ ಅಂತ ನನಗೂ ಅಷ್ಟೊಂದು ಐಡಿಯಾ ಇಲ್ಲ. ಆದರೆ ಅಲ್ಲಿ ಪಾರ್ಲಿಮೆಂಟಲ್ಲಿ 1 ಇಯರಿಂದ ಡಿಸ್ಕಷನ್ ಆಗ್ತದೆ. ನೀವು UFO ಬಗ್ಗೆ ಪ್ರೋಗ್ರಾಮ್ಗಳು ನೋಡ್ತೀವಿ ಅಂದರೆ ಅಮೆರಿಕನ್ ಚಾನಲ್ಗಳು ಎಷ್ಟೆಷ್ಟೋ ಇದೆ, UFO ಅಂತ ಹಾಕಿದ್ರೆ ಸಾಕು, ಅದರಲ್ಲಿ ಎಷ್ಟೆಷ್ಟೋ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದಾರೆ. ರೀಸೆಂಟಾಗಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ಸ್ಪೇಸ್ಶಿಪ್ಗಳು ಕಾಣಿಸ್ಕೊಂಡ್ವು, ಅದು ಯಾವ್ಯಾವ ಆಕಾರ ಇತ್ತು ಅನ್ನೋದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ನಡೀತಾ ಇದೆ. ಇದು ಜನರಿಗೆ ತಿಳಿಸೋಣ, ಜನರಿಗೆ ಎಚ್ಚರಿಕೆ ಇರಲಿ. ಮುಂದೆ ಏನಾದರೂ ಈ ಥರ ಕಾಣಿಸ್ಕೊಂಡು ಅದರಿಂದ ಏನಾದರೂ ತೊಂದರೆ ಆದರೆ ಜನ ತಕ್ಷಣ ಕಾಂಟ್ಯಾಕ್ಟ್ ಮಾಡಿದ್ರೆ ಬೇರೆಯವ್ರಿಗೆ ಎಚ್ಚರಿಸೋದಕ್ಕೆ ಒಂಚೂರು ಅನುಕೂಲ ಆಗುತ್ತೆ ಅಂತ ಈ ವಿಷಯಗಳನ್ನ ಜನರಿಗೆ ತಿಳಿಸೋಣ ಅಂತ ಪೆಂಟಗನ್ ಪಾರ್ಲಿಮೆಂಟಲ್ಲೂ ಕೂಡ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಇನ್ನು ಇದೇ ರೀತಿ ಎಷ್ಟೆಷ್ಟೋ ವಿಷಯಗಳು ನಡೀತಾ ಇದೆ ನಮಗೆ ಗೊತ್ತಿಲ್ಲದೆ ಇರೋದು. ಅಂಥ ವಿಷಯಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಎಚ್ಚರಿಕೆ ಅನ್ನೋದು ಎಲ್ಲರಿಗೂ ಬೇಕೇ ಬೇಕಲ್ಲ, ಅಂಥ ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ, ಬೇರೆಯವ್ರಿಗೂ ತಿಳಿಸ್ತಾ ಹೋಗೋಣ. ಇನ್ನು ಇದೇ ರೀತಿ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.